ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೆಲಕ್ಷ್ಮಿ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂರ್ವಜರ ಪದ್ಧತಿಯಂತೆ ಗ್ರಾಮದ ಭಕ್ತರು ಶ್ರೀ ಉಡೆಲಕ್ಷ್ಮಿ ದೇವಿಗೆ ಬೆಳಿಗ್ಗೆ 6 ಗಂಟೆಗೆ ವಿಶೇಷ ಪೂಜೆ ಸಲ್ಲಿಸಿ ರುದ್ರಾಭಿಷೇಕ ಮಾಡಿ ಈ ಗ್ರಾಮ ದೇವತೆಗೆ ಸೀರೆಯನ್ನು ಉಡಿಸಿ ಬಳೆ ತೊಡಿಸಿ ಹಾಲು ತುಪ್ಪ ನೈವೇದ್ಯ ಜೊತೆಗೆ ಜೋಳದ ಸಂಗಟಿ ಸಾಂಬಾರು ನೈವೇದ್ಯದಿಂದ ಪೂಜೆ ಸಲ್ಲಿಸಿ ಶ್ರೀ ಉಡೆ ಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಗಿದೆ. ನಂತರ ಗ್ರಾಮದ ಎಲ್ಲಾ ಭಕ್ತರಿಗೆ ಶ್ರೀ ಉಡೆ ಲಕ್ಷ್ಮೀದೇವಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥದ ನೈವೇದ್ಯವನ್ನ ಮಹಿಳೆಯರು ಭಕ್ತಿಯಿಂದ ಶ್ರೀ ಉಡೆ ಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ಲಕ್ಷ್ಮೀದೇವಿ ದರ್ಶನ ಪಡೆದು ಪೂಜೆ ನಂತರ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು, ಬೇರೆ ಬೇರೆ ಊರಿಂದ ಬಂದ ಭಕ್ತರು ಸೇರಿ ಅನೇಕ ಭಕ್ತರು ರುಚಿ ರುಚಿಯಾದ ಸಿಹಿ ತಿಂಡಿಯ ಶಿರಾ ಸಂಗಡಿ ಸಾರಿನ ಪ್ರಸಾದವನ್ನ ವಿಜೃಂಭಣೆಯಿಂದ ಸ್ವೀಕರಿಸಿ ಸರ್ವಧರ್ಮದ ಎಲ್ಲಾ ಭಕ್ತರು ಆನಂದಿಸಿದ್ರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂತಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದ್ದಾರೆ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡೆಲಕ್ಷ್ಮೀ ದೇವಿಗೆ ಉತ್ತರಿ ಮಳೆ ಕೂಡಿದ ತಕ್ಷಣ ಪ್ರತಿ ವರ್ಷದಂತೆ ಈ ವರ್ಷನೂ ಉತ್ತರಿ ಮಳೆ ಯಾವಾಗ ಕೂಡುತ್ತಾ ಆವಾಗ ಪ್ರತಿ ವರ್ಷನೂ ಉಡಿ ದೇವರಿಗೆ ಒಂದು ಉಡಿ ತುಂಬ ಪದ್ಧತಿ ಪ್ರಕಾರ, ಹಿಂದಿನ ಸಂಪ್ರದಾಯ ಪ್ರಕಾರ ಉಡಿ ತುಂಬಿ ಆ ಒಂದು ಪೂಜೆ ಸಲ್ಲಿಸಿ ಮುಂಜಾನೆ ಬೆಳಗ್ಗೆ ರುದ್ರಾಭಿಷೇಕ ಮಾಡಿ ಮಹಿಳೆಯರು ಏನೈತೆ ಅದು ಎಲ್ಲ ಪೂಜೆ ಕಾರ್ಯಕ್ರಮ ನಂತರ ಮುಗಿದ ನಂತರ ಗ್ರಾಮದಿಂದ ಮಹಿಳೆಯರು ಎಲ್ಲರೂ ಇಲ್ಲೇನು ತಮ್ಮ ಸಿಹಿ ಪದಾರ್ಥಗಳು ಮಾಡಿದ್ದನ್ನು ಆ ನೈವೇದ್ಯ ಅರ್ಪಿಸಿ ಅವರೆಲ್ಲರೂ ಒಂದು ಇದನ್ನು ಪೂಜೆ ಸಲ್ಲಿಸಿ ಆ ಯುವಕರಾತು ಇವು ಹಿರಿಯರಾತು ಪೂಜೆ ಸಲ್ಲಿಸಿ ಅದೇನು ಅಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ, ಸಿಹಿ ಪ್ರಸಾದ ಮಾಡಿ ಅನ್ನ ಸಂಗಟಿ ಸಾರು ಮಾಡಿ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಬರ್ತಾರಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮನೆ ಮಾಧ್ಯಮ ಮೂಲಕ.
ವರ್ಷನೂ ಇದೇ ರೀತಿಯಾಗಿ ಮಾಡಾಕತ್ತೀವಿ. ಆದ್ರೂ ಮಳೆ ನಮಗ ಕಮ್ಮಿ ಪ್ರಮಾಣದಲ್ಲಿ ಮಳೆ ಐತಿ.
ಅದೇ
ಆದರೂ ನಾವು ಪ್ರತಿ ವರ್ಷ ಮಳೆಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಮ ಪ್ರತಿ ವರ್ಷನೂ ಇದನ್ನು ಮಾಡ್ಕೊಂತನ ಬಂದೀವಿ. ಇದು ಪ್ರತಿ ವರ್ಷನೂ ಇದನ್ನು ಮಾಡೇ ಮಾಡ್ತೀವಿ. ಅದು ನಮ್ಮ ಸಂಪ್ರದಾಯ ಐತಿ. ವರ್ಷದಿಂದ ವರ್ಷ ಅದು ಸಂಪ್ರದಾಯ ಐತಿ. ಆ ಸಂಪ್ರದಾಯ ಪ್ರಕಾರ ನಾವು ಮಾಡೇ ಮಾಡ್ತೀವಿ.
ನಮ್ಮ ಲಕ್ಷ್ಮಿ ಒಳ್ಳೇದು ಮಾಡ್ತಾಳೆ.
ಲಕ್ಷ್ಮಣ ಒಳ್ಳೇದು ಮಾಡ್ತಾಳಂತ ನಾವು ವಿನಂತಿಸಿಕೊಳ್ತೀವಿ.
ಜಿಲ್ಲಾ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ನಮ್ಮ ಉಡೇದ ಲಕ್ಷ್ಮಮ್ಮ ಅಂತ ಇಡೀ ದೇವಸ್ಥಾನ.
ಅಂತ ದೇವಸ್ಥಾನ
ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಉತ್ರಿ ಮಳೆಗೆ ನಾವು ಒಂದು ವಾರದಾಗ ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಕೊಂತ ಹಿಂದಿನ ಪದ್ಧತಿ ಅಂತ ಮಾತಾಡ್ಕೊಂತ ಮಾಡ್ಕೊಂತ ಬಂದಾರ.
ಪ್ರತಿ ವರ್ಷ.
ಈಗನು ಮಾಡ್ಕೊಂತ ಹೊಂಟಿವಿ. ಇವತ್ತು ಬೆಳಗ್ಗೆನ ಮಳೆ ಶುರುವಾಗೈತಿ. ಸುತ್ತಲಲ್ಲಿ ಮಳೆ ಆದ್ರೂ ನಮ್ಮೂರಿಗೆ ಮಳೆ ಇದ್ದಿಲ್ಲ. ಈ ಮಾಡ್ಲಿ ಅನ್ನತ್ತಾನ ಬಿಟ್ಟಿದ್ಲ ಲಕ್ಷ್ಮಮ್ಮ. ಆದ್ರೆ ಇವತ್ತು ಮಳೆ ಇವತ್ತು ಬೆಳಗ್ಗೆ ಶುರುವಾಗೈತಿ. ಇವ ಪ್ರತಿ ವರ್ಷ ಅಂತ ಮಾಡ್ಕೊಂತ ಹೊಂಟಿವಿ ನಾವು.
ಈ ಸಂದರ್ಭದಲ್ಲಿ ಶ್ರೀ ಉಡೆಲಕ್ಷ್ಮೀದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು, ಗ್ರಾಮದ ಎಲ್ಲಾ ಸದ್ಭಕ್ತರು, ಗುರು ಹಿರಿಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.